ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ರತನ್ ಜೈ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಗೆ ಸಂಬಂಧಪಟ್ಟಂತೆ ಬಿ ಎಡ್ ಅಭ್ಯರ್ಥಿಗಳು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೂ ಅರ್ಹರಿದ್ದೀವಿ, ಅದಕ್ಕೆ ಸರ್ಕಾರ ಅಥವಾ ಇಲಾಖೆ ಅವಕಾಶ ಕೊಡತ್ತೆ ಅನ್ನುವಂತಹ ಭರವಸೆಯಲ್ಲಿನೇ ನಾವು ವೇಟ್ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಟಿಇಟಿಗೆ ಅರ್ಜಿ ಸಲ್ಲಿಸುವಾಗ ಬಿ ಎಡ್ ಅಭ್ಯರ್ಥಿಗಳು ಎದುರಿಸ್ತಾ ಇರುವಂತಹ ಸಮಸ್ಯೆಯನ್ನ ಇಲಾಖೆಗೂ ಮನವರಿಕೆ ಮಾಡಿಕೊಡಲಾಯಿತು. Department of school education C S ಎಲ್ಗೂ ಕೂಡ ಈ ಬಗ್ಗೆ ಗಮನಕ್ಕೆ ತರಲಾಯಿತು. ಆದರೆ ಇಲಾಖೆಯ ಅಧಿಕಾರಿಗಳು ಇಲಾಖೆಯಿಂದ ಬಂದಿರುವ ಮಾಹಿತಿಯ ಆಧಾರದ ಮೇಲೆ ನಮಗೆ ಪತ್ರಿಕೆ ಒಂದಕ್ಕೆ ಸದ್ಯಕ್ಕೆ ಅವರು ಅವಕಾಶವನ್ನು ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನಾವು ನಮ್ಮ ಅಪ್ಲಿಕೇಶನ್ ಅನ್ನ ಹಾಕಿ ಪತ್ರಿಕೆ ಎರಡಕ್ಕೆ ಮಾತ್ರ ತಯಾರಿ ನಡೆಸೋದಕ್ಕೆ ನಮ್ಗೆ ಅವಕಾಶ ಸಿಗ್ತಾ ಇದೆ. ಆದ್ಮೇಲೆ ಇನ್ನೂ ಕೂಡ ಇವತ್ತಿನವರೆಗೂ ಕೂಡ ಅದೇ ತರದ ಸಮಸ್ಯೆ ಬರ್ತಾ ಇದೆ. ಗಮನಿಸ್ತಾ ಇದ್ರೆ ನಾನು ಅಪ್ಲಿಕೇಶನ್ ಅಲ್ಲಿ so in which district do you wish to take exam ಅಂತ ಕೇಳಿದಾಗ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇಪರ್ ಒನ್ ಅನ್ನು ಆಯ್ಕೆ ಮಾಡಿಕೊಂಡೆ ಅಂತಂದ್ರೆ ಸ್ಟಿಲ್ ಅದೇ ಪ್ರಾಬ್ಲಮ್ ಬರ್ತಾ ಇದೆ. As per the notification you are not eligible for paper one ಅಂತ ಹೇಳಿ. ಹಾಗಾಗಿ ಯಾರೆಲ್ಲ ಬಿ ಎಡ್ ಮಾಡಿದಂಥವ್ರು ಇದ್ದೀರಿ, ಆದ್ಮೇಲೆ ಬಿ ಎಡ್ ಅಭ್ಯರ್ಥಿಗಳಾಗಿರುವಂತಹ ನಮಗೆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಅವಕಾಶ ಕೊಡ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು. ಆದರೆ ಪತ್ರಿಕೆ ಒಂದು ಟಿ ಇ ಟಿ ಬರೆಯೋದಕ್ಕೇ ಅವಕಾಶ ಕೊಡ್ತಾ ಇಲ್ಲ. ಈ ಪಿ ಎಸ್ ಟಿ ಆರ್ ನೇಮಕಾತಿಗೆ ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಟಿ ಇ ಟಿ ಪತ್ರಿಕೆ ಒಂದು ಪಾಸ್ ಆಗ್ಬಿಟ್ರೆ ನಮ್ಗೆ ನೌಕರಿನೇ ಸಿಗ್ಬಿಡತ್ತೆ ಅನ್ನೋ ರೇಂಜ್ ಕೆಲವು ಜನ ಈಗ ಅದನ್ನ ಬಿಂಬಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಟಿ ಇ ಟಿ ಪತ್ರಿಕೆ ಒಂದು ನಮ್ಗೆ ಅವಕಾಶ ಕೊಟ್ಟು ನಾವು ಅರ್ಹತೆ ಪಡ್ಕೊಂಡ್ಮೇಲೆ ಅದು ಸುಪ್ರೀಂ ಕೋರ್ಟಿನ ಆರ್ಡರ್ಗೆ ಇನ್ನೂ ರಿವ್ಯೂ ಹೋಗಿದ್ದಾರೆ, ಕೆಲವು ಜನ ಮತ್ತೆ ಪಿಟಿಷನ್ ಹಾಕಿದ್ದಾರೆ, ಅದಿನ್ನೂ ಕೇಸ್ ಮುಗ್ದಿಲ್ಲ ಫೈನಲ್ ಆಗಿ. ಹಾಗಿದ್ದಾಗ ಅರ್ಹತಾ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಡಬೇಕಿತ್ತು. ಆಮೇಲೆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಕೊಡ್ತಾರೋ ಬಿಡ್ತಾರೋ ಎರಡನೇ ಮಾತು. ಈಗ ಹೆಂಗಾಗ್ಬಿಟ್ಟಿದೆ ಚಿತ್ರಣ ಅಂತಂದ್ರೆ, ಪೇಪರ್ ಒನ್ ಬರೆಯೋದಕ್ಕೆ ಬಿ ಎಡ್ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ರೆ ನೌಕರಿನೂ ತಗೊಂಡ್ಬಿಡ್ತಾರೆ ಅನ್ನುವಂತಹ ಒಂದು ಪ್ರಮೇಯ ಬಂದ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಎಲ್ಲ ಕಡೆ ಅದೇ ತರ ಥಿಂಕ್ ಮಾಡ್ತಿದ್ದಾರೆ. ಒಂದ್ ರೀತಿ ಬಿ ಎಡ್ ಆದವರಿಗೆ ಪತ್ರಿಕೆ ಒಂದಕ್ಕೆ ಕೊಡಕ್ ಹೋಗ್ಬೇಡಿ, ಅಂಗನವಾಡಿ ಟೀಚರ್ಗೂ ಕೊಟ್ಬಿಡಿ, ಹಂಗೆ ಹಿಂಗೆ ಅಂತ ಹೇಳಿ ಒಂದಿಷ್ಟು ಡಿಸ್ಕಷನ್ಸ್ ಎಲ್ಲ ನಡ್ತಿದ್ದಾವೆ. ಅದೇನೇ ಆಗಿದ್ರು ಕೂಡ ಬಿ ಎಡ್ ಅಭ್ಯರ್ಥಿಗಳಿಗೆ ಸದ್ಯ ಪೇಪರ್ ಟೂ ನ ಬರೆದು ಅರ್ಹತೆ ಪಡೆಯೋದಕ್ಕೆ ಅವಕಾಶ ಇದೆ. B A, B Com, B S C ಮೇಲೆ ಬಿ ಎಡ್ ಮಾಡಿರುವಂತಹ ಲಕ್ಷಾಂತರ ಅಭ್ಯರ್ಥಿಗಳು ಪತ್ರಿಕೆ ಒಂದಕ್ಕೆ ಅವಕಾಶ ಕೊಡಬಹುದು ಅಂತ ವೇಟ್ ಮಾಡ್ತಾ ಇದ್ವಿ, ನನ್ನನ್ನು ಒಳಗೊಂಡಂತೆ. ಇನ್ಫ್ಯಾಕ್ಟ್ ನಾನು T E T paper one pass ಆಗಿದ್ದೀನಿ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿನೇ. ಅವಾಗ ನಮಗೆ ಅವಕಾಶ ಕೊಟ್ಟಿದ್ರು. ಇನ್ಫ್ಯಾಕ್ಟ್ ಅವಾಗ ಅವಕಾಶ ಇತ್ತು. ಇವನ್ ನಾನು ಬಿ ಎಡ್ ಮಾಡಿದ್ರು ಕೂಡ ನಾನು ಪಾಸ್ ಆಗಿ ಇಟ್ಕೊಂಡಿದ್ದೀನಿ. ಆದರೆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಉಪಯೋಗ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಬಟ್ ಆಸ್ ಆಫ್ ನಾವು ಎರಡು ವರ್ಷದ ಹಿಂದಿನ ಮಾತಿದು. ಅವಾಗ ಬಿ ಎಡ್ ಮಾಡಿದಂಥವರಿಗೆ ಪತ್ರಿಕೆ ಒಂದು ಎರಡು ಎರಡೂ ಬರೆಯೋದಕ್ಕೆ ಅವಕಾಶ ಇತ್ತು. ಸೊ ಆ ಸಂದರ್ಭದಲ್ಲಿ ನಾವು ಪಾಸ್ ಆಗಿದ್ದೀವಿ. ಬಟ್ ಅದನ್ನು ಮುಂದೆ ನಮಗೆ ಉಪಯೋಗ ಆಗುತ್ತೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ಬಟ್ ಈಗೂ ಕೊಡಬೇಕಿತ್ತು. ಪತ್ರಿಕೆ ಒಂದು ಪಾಸ್ ಆಗಿಬಿಟ್ರೆ ನಮಗೆ ನೌಕರಿನೇ ಸಿಕ್ಬಿಡೋದಿಲ್ಲ, ಕೊಡಬೇಕಿತ್ತು. ಬಟ್ ಕೊಡ್ತಾ ಇಲ್ಲ ಅವರು. ಇಲಾಖೆ ಕಡೆಯಿಂದ ಕೂಡ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಪತ್ರಿಕೆ ಒಂದನ್ನ ಕೇವಲ ಡಿ ಎಡ್ ದವರಿಗೆ ಕೊಡ್ತಾರಂತೆ, ಪತ್ರಿಕೆ ಎರಡು ಬಿ ಎಡ್ ದವರಿಗೆ ಕೊಡ್ತಾರಂತೆ. ಹಾಗಾಗಿ ನೀವು ಅರ್ಜಿ ಸಲ್ಲಿಸಿಲ್ಲ ಇನ್ನುವರೆಗೂ ಅಂತಂದ್ರೆ ದಯವಿಟ್ಟು ಸಲ್ಲಿಸ್ಬಿಡಿ. ಯಾಕೆಂದ್ರೆ ನವೆಂಬರ್ ಒಂಬತ್ತು ಕೊನೆಯ ದಿನಾಂಕ ಇದೆ. ಆಮೇಲೆ ಕೊನೆ ದಿನಗಳಲ್ಲಿ ಸರ್ವರ್ ಸಮಸ್ಯೆ ಎದುರಾಗುತ್ತೆ. ಇನ್ನೊಂದು ಹತ್ತು ಹನ್ನೊಂದು ದಿನ ಅಷ್ಟೇ ಇದೆ. ಆಸ್ ಅಪ್ ನಾವು ನೀವೆಷ್ಟು ಬೇಗ ಅರ್ಜಿ ಸಲ್ಲಿಸ್ತೀರಿ ಅಷ್ಟು ಒಳ್ಳೆಯದು. ಮತ್ತೆ ಡಿಲೇ ಮಾಡ್ತಾ ಹೋದ್ರೆ ಮತ್ತದು ಸಮಸ್ಯೆ ಆಗುತ್ತೆ. ಹಾಗಾಗಿ ಆಸ್ ಸೂನ್ ಆಸ್ ಪಾಸಿಬಲ್ ನೀವು ಅರ್ಜಿನ ಸಲ್ಲಿಸಿ ಪತ್ರಿಕೆ ಒಂದಕ್ಕಂತೂ ಅವಕಾಶ ಕೊಡುವ ಯಾವುದೇ ಸಾಧ್ಯತೆಗಳು, ಲಕ್ಷಣಗಳು ಸದ್ಯಕ್ಕೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಂಡು ಬರ್ತಾ ಇಲ್ಲ ಅನ್ನೋದನ್ನ ಹೇಳ್ತಾ, ಸೊ ಯಾರೆಲ್ಲ ಬಿ ಎಡ್ ಆಕಾಂಕ್ಷಿಗಳಿದ್ದೀರಿ, ಪತ್ರಿಕೆ ಒಂದಕ್ಕೆ ನಮಗೆ ಅವಕಾಶವನ್ನ ಕೊಡ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ಮತ್ತೊಮ್ಮೆ ನಿಮಗೆ ರಿಮೈಂಡ್ ಮಾಡ್ತಾ, ಪತ್ರಿಕೆ ಎರಡರಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡ್ಕೊಂಡು ಟಿ ಇ ಟಿನಲ್ಲಿ ಅರ್ಹತೆ ಪಡ್ಕೊಳ್ಳಿ. ಸೊ ಅದಕ್ಕೆ ಪೂರಕವಾದ notes ಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು, ಮಾಡೆಲ್ ಎಕ್ಸಾಮ್ಗಳು, ತರಗತಿಗಳು ನಮ್ಮ ಆ್ಯಪ್ನಲ್ಲೂ ಕೂಡ ಅವೈಲಬಲ್ ಇದಾವೆ. ಒಂದ್ಸಲ ಆ್ಯಪನ್ನು ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಯಾರಿ ನಡೆಸ್ತಾ ಇದ್ರಿ, ನಿಮ್ಮೆಲ್ಲರಿಗೂ ವಿಶ್ ಆಲ್ the best ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.